ಹತ್ತೊಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೆದ ಯಜ್ಞೋಪವೀತ ಯಜುರ್ಪಾಕರ್ಮಕ್ಕೆ ಸ್ವಾಗತ ಸುಸ್ವಾಗತ. ವಿಡಿಯೋ ಮೂಲಕ ಯಜುರ್ಪಾಕರ್ಮವನ್ನು ಮಾಡುವ ಮೊದಲು ಸ್ನಾನವನ್ನು ಮಾಡಿ ತ್ರಿಪುಂಡರ ಅಂದರೆ ಹನ್ನೆರಡು ನಾಮ ಆಕಸ್ಮಿಕವಾಗಿ ಆಗಲಿಲ್ಲ ಎಂದರೆ ಒಂದು ನಾಮವನ್ನಾದರೂ ಹಾಕಿಕೊಂಡು ಪೂರ್ವಾಭಿಮುಖವಾಗಿ ಕುಳಿತು ಯಜ್ಞೋಪವೀತ ಧಾರಣೆ ಮಂತ್ರವನ್ನು ಹೇಳುತ್ತಾ ಹಾಕಿಕೊಳ್ಳುವುದು ಒಳ್ಳೆಯದು. ಎರಡು ದರ್ಬೆಯನ್ನು ತೆಗೆದುಕೊಂಡು ಅದರಲ್ಲಿ ಪವಿತ್ರವನ್ನು ಮಾಡಿಕೊಂಡು ಉಂಗುರದ ಬೆರಳಿಗೆ ಹಾಕಿಕೊಂಡು ಮಾಡುವುದು. ಚೆಂಬಿನಲ್ಲಿ ನೀರನ್ನು ತುಂಬಿಸಿ ಮೊದಲು ಪ್ರಾರ್ಥನೆಯನ್ನು ಮಾಡಿ. ಗಂಗೇ ಚ ಯಮುನೆ ಚೈವ ಗೋದಾವರಿ ನರ್ಮದಾ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧತ್ತಂ ಕುರು ಎಂದು ಹೇಳಿ ಆ ಚೊಂಬಿನ ನೀರನ್ನು ಲೋಟಕ್ಕೆ ಹಾಕಿಕೊಳ್ಳಿ. ಪವಿತ್ರ ಧಾರಣೆಯನ್ನು ಮಾಡುವುದಕ್ಕಿಂತ ಮೊದಲು ಕಾಮೋಕಾಶೀತ್ ಮಂದಿರಕಾಶೀತ್ ಜಪವನ್ನು ಮಾಡಬೇಕು. ಈ ಜಪವನ್ನು ಮಾಡಬೇಕಾದರೆ ಮೊದಲು ಪ್ರಾಣ ಆಚಮನ ಮಾಡಬೇಕು. ಮಾಡಿ ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ, ಓಂ ಕೇಶವಾಯ ಓಂ ಕೇಶವಾಯ ನಮಃ, ನಾರಾಯಣ ಮಾಧವಾಯ ನಮಃ, ಗೋವಿಂದಾಯ ನಮಃ, ವಿಷ್ಣು ಮಧುಸೂದನ ತ್ರಿವಿಕ್ರಮ ವಾಮನ ಋಷಿಕೇಶ ಪದ್ಮನಾಭಾಯ ದಾಮೋದರಾಯ ನಮಃ. ಈಗ ಪ್ರಾಣಾಯಾಮವನ್ನು ಮಾಡಿ. ಮೂಗಿಟ್ಕೊಂಡು ಪ್ರಾಣಾಯಾಮ. ಓಂ ಭೂಹು ಓಂ ಭುಹ ಓಂ ಸೋಹ ಓಂ ಮಹ ಓಂ ಜನಃ ಓಂ ತಪಃ ಓಗುಂ ಸತ್ಯಂ ಓಂ ತತ್ಸವಿತ ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಸಂಕಲ್ಪವನ್ನು ಈಗ ಸಂಕಲ್ಪವನ್ನು ಮಾಡಿ.
ಶ್ರೀಮಾನ್ ವೆಂಕಟನಾಥಾರ್ಯಃ ಕವಿತಾರ್ಕಿಕ ಕೇಸರಿ ವೇದಾಂತಾಚಾರ್ಯೋ ವರ್ಯೋ ಮೇ ಸನ್ನಿಧತ್ತಾಂ ಸದಾ ಹೃದಿ. ಗುರುಭ್ಯಃ ತದ್ಗುರುಭ್ಯಶ್ಚ ನಮೋ ವಾಕ ಮದೀಮಹೇ ವೃಣೀಮಹೇ ಚ ತದ್ರಾದ್ಯೌ ದಂಪತಿ ಜಗದಾಂಪತಿ ಸುಶೇಷ ಭೂತೆ ಭೂತೇನ ಮಯಾ ಸ್ವೇಹೈ ಸರ್ವಪರಿಚಿತೈಃ ವಿಧಾತುಂ ಪ್ರೀತಮಾತ್ಮಾನಂ ದೇವ.
ಪ್ರಕ್ರಮತೆ ಸ್ವಯಂ. ಶುಕ್ಲಾಂ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯ ದ್ವಿರದ ವಕ್ತ್ರಾದ್ಯಾಃ ಪಾರಿಷದ್ಯಾಃ ಪರಶತಂ ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಷೇನಂ ತಮಾಶ್ರಯೇ. ಗೋವಿಂದ.
ಈಗ ಸಂಕಲ್ಪವನ್ನು ಮಾಡಿ. ಆದ್ಯ ಶ್ರೀ ಭಗವತ ಮಹಾಪುರುಷಸ್ಯ ವಿಷ್ಣುವರಾಜ್ಞ ವರ್ತಮಾನಸ್ಯ ಪ್ರವರ್ತಮಾನಸ್ಯ ಆದ್ಯ ಬ್ರಹ್ಮಣ ದ್ವಿತೀಯಾಪರಾರ್ಧೆ ಶ್ವೇತ ವರಾಹಕಲ್ಪೆ ವೈವ ಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ಶತಾಬ್ದಿಕೆ ಮೇರೋ ದಕ್ಷಿಣೆ ಪಾರ್ಶ್ವಿನ್
ಶ್ರೀ ಭಗವತ ಮಹಾಪುರುಷಸ್ಯ ವಿಶ್ವರಾಜ್ಞಾಂ ವರ್ತಮಾನಸ್ಯ ಆದ್ಯ ಬ್ರಹ್ಮಣ ದ್ವಿತೀಯಪರಾರ್ಧೆ ಶ್ವೇತ ವರಾಹಕಲ್ಪೆ ವೈವಸ್ವತ ಸಂವತ್ಸರೆ ಯುಗೆ ಪ್ರಥಮಪಾದೆ ದೀಪೆ ಭರತವರ್ಷೆ ಭರತಖಂಡೆ ಶತಾಬ್ದೆ ಮೇರು ದಕ್ಷಿಣೆ ಪಾರ್ಶ್ವೇ ಅಸ್ಮಿನ್ ವರ್ತಮಾನ ವ್ಯವಹಾರಿಕ ಷಷ್ಠಿ
ಅಸ್ಮಿನ್ ವರ್ತಮಾನೆ ವ್ಯವಹಾರಿಕೆ ಪ್ರಭವಾದಿ ಷಷ್ಠಿ ನಾಮ ಸಂವತ್ಸರಣಾಂ. ಈ ವರ್ಷ ಯಾವ ಸಂವತ್ಸರವಿದೆ ಅದನ್ನು ಹೇಳಿ.
ಪ್ರೌತಿ
ಈ ವರ್ಷ ಕ್ರೋಧಿ ನಾಮ ಸಂವತ್ಸರ.
ನಾಮ ಸಂವತ್ಸರೆ ಕ್ರೋಧಿ
ಬಂದು ಬಂದು ಈ ವರ್ಷ ಕ್ರೋಧಿ ನಾಮ ಸಂವತ್ಸರ
ಕ್ರೋಧಿ ನಾಮ ಸಂವತ್ಸರೆ ಕಲಿ
ದ ಸಂವತ್ಸರೆ ದಕ್ಷಿಣಾಯನೆ ವರ್ಷ ಋತೌ ಶ್ರಾವಣಮಾಸೆ ಶುಕ್ಲಪಕ್ಷೆ ಹುಣ್ಣಿಮೆ ಶುಭತಿಥೌ ಸೋಮವಾರ ವಾಸುಕ್ತಾಯಾಂ ಶ್ರವಣ ನಕ್ಷತ್ರ ಯುಕ್ತಾಯಾಂ ಶುಭಯೋಗ ಶುಭಕರಣ ಏವಂಗುಣ ವಿಶೇಷ ವಿಷ್ಟಾಯಾಂ ಅಸ್ಯಾಂ ಶುಭತಿಥೌ ಶ್ರೀ ಭಗವದಜ್ಞ ಶ್ರೀಮನ್ನಾರಾಯಣ ಪ್ರೀತ್ಯರ್ಥಂ ಶ್ರೌತ ಸ್ಮಾರ್ತ ನಿತ್ಯ ಕರ್ಮ ಅನುಷ್ಠಾನ ಯೋಗ್ಯ ಸಿದ್ಧರ್ಥಂ ಯಜ್ಞೋಪವೀತ ಧಾರಣಂ ಕರಿಷ್ಯೆ.
ಸಂವತ್ಸರೆ ದಕ್ಷಿಣಾಯನೆ ವರ್ಷ ಋತೌ ಶ್ರಾವಣಮಾಸೆ ಪಕ್ಷೆ ತೌ ಅಸ್ಯ ಶ್ರವಣನಕ್ಷತ್ರ ಯುಕ್ತಾಯಾಂ ಶುಭಯೋಗ ಶುಭಕರಣ ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಂ ಅಸ್ಯ ಶುಭತಿಥೌ ಶ್ರೀ ಭಗವದಾಜ್ಞ ಶ್ರೀಮನ್ನಾರಾಯಣ ಪ್ರೀತ್ಯರ್ಥಂ ಶ್ರೌತ ಸ್ಮಾರ್ತ ನಿತ್ಯ ಕರ್ಮಾನುಷ್ಠಾನ ಯೋಗ್ಯ ಸಿದ್ಧರ್ಥಂ ಶ್ರೀ.
ಮಂತ್ರವನ್ನು ಜಪ ಮಾಡಿ ಅನಂತರ ಯಜ್ಞೋಪವೀತ ಧಾರಣೆಗೆ ಸಿದ್ಧರಾಗಿ. ಈ ಮೂಲ ವಿಡಿಯೋ ಮೂಲಕ ಕ್ಲೀನಾಗಿ ತಿಳಿದುಕೊಳ್ಳಿ.
ಸಿದ್ಧಾರ್ಥಂ ಯಥಾನುಶಕ್ತಿ ಕಾಮೋಕಾರ್ಷೀತ್ ಮನ್ಯರಕಾರ್ಷೀತ್ ಮಂತ್ರ ಜಪಂ ಕರಿಷ್ಯೆ. ಇದು ಸಂಕಲ್ಪ. ಇದಾದ ನಂತರ ಬ್ರಹ್ಮಗಂಟಿನ ಹಳೆ ಜನಿವಾರದ ಬ್ರಹ್ಮಗಂಟನ್ನು ಹಿಡಿದುಕೊಂಡು ಕಾಮೋಕಾರ್ಷೀತ್ ಮನ್ಯರಕಾರ್ಷೀತ್ ನಮೋ ನಮಃ, ಕಾಮೋಕಾರ್ಷೀತ್ ಮನ್ಯರಕಾರ್ಷೀತ್ ನಮೋ ನಮಃ, ಕಾಮೋ.
ಕಾಶೀತ ಮನ್ನಿರ ಕಾಶೀತ ನಮೋ ನಮಃ. ಈ ಜಪವನ್ನು ಮಾಡಿದ ಮೇಲೆ ನಾವು ಯಜ್ಞೋಪವೀತ ಧಾರಣೆಯನ್ನು ಮಾಡಲು ಸಿದ್ಧರಾಗುತ್ತೇವೆ.
ಸಿದ್ಧ ಮಾಡಿಕೊಳ್ಳುವ ಮೊದಲು ಅಕ್ಕಿಯನ್ನು ಒಂದು ಕಡೆ ಸ್ವಲ್ಪ ಕರಿ ಎಳ್ಳನ್ನು ಇಟ್ಟುಕೊಳ್ಳಬೇಕು. ತಂದೆ ತಾಯಿ ಇದ್ದರೆ ಬರೀ ಅಕ್ಕಿಯನ್ನು ಕಾಂಡಂ ತರ್ಪಯಾಮಿ ಎಂದು ಬಿಡಬೇಕು. ತಂದೆ ತಾಯಿ ಇಬ್ಬರೂ ಇಲ್ಲದೇ ಇದ್ದಾಗ ಕರಿ ಎಳ್ಳು ಮತ್ತು ಅಕ್ಕಿಯನ್ನು ಸೇರಿಸಿ ಕಾಂಡಂ ತರ್ಪಯಾಮಿ ಬಿಡಬೇಕು. ಅದನ್ನು ಕೊನೆಯಲ್ಲಿ ಹೇಳುತ್ತೇವೆ. ಪವಿತವನ್ನು ಯಜ್ಞೋಪವೀತವನ್ನು ನಿಮಗೆ ನೋಡಿ ಹೀಗೆ ಬಿಡಿಸಿಕೊಳ್ಳಬೇಕು. ಅದಕ್ಕೆ ಸ್ವಲ್ಪ ಗಂಟುಗಳಾಗಿರ್ತವೆ. ಆದ್ದರಿಂದ ಒಂದು ಅರ್ಧ ಗಂಟೆ ಮುಂಚೆ ಆಗಲಿ, ಒಂದು ದಿವಸ ಮುಂಚೆ ಆಗಲಿ ಸೇರಿಸಿಕೊಂಡು ಎರಡನ್ನೂ ಸಹ ಬೇರೆ ಬೇರೆ ಮಾಡಿ ಇಟ್ಟುಕೊಳ್ಳಬೇಕು. ಈಗ ನೀರನ್ನು ಹೆಜ್ಜಿ ಅದಕ್ಕೆ ಅರಿಶಿಣವನ್ನು ಹಚ್ಚಿ ಇಟ್ಟುಕೊಳ್ಳಬೇಕು. ಒಂದನ್ನು ಈಗ ಕೈಯಲ್ಲಿ ಹಿಡಿದುಕೊಂಡು ಜನಿವಾರವನ್ನು ತೊಡೆಯ ಮೇಲೆ ಇಟ್ಟುಕೊಳ್ಳಿ. ತೊಡೆಯ ಮೇಲೆ ಇಟ್ಟುಕೊಂಡು ನೀಟಾಗಿ ಈಗ ಆಚಮನವನ್ನು ಮಾಡಿ. ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ, ಓಂ ಕೇಶವಾಯ ನಮಃ, ನಾರಾಯಣಾಯ ನಮಃ, ಮಾಧವಾಯ ನಮಃ, ಗೋವಿಂದಾಯ ನಮಃ, ವಿಷ್ಣುವಾಯ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮ ವಾಮನಾಯ ನಮಃ, ಶ್ರೀಧರಾಮ ಋಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ. ಈಗ ಒಮ್ಮೆ ಪ್ರಾಣಾಯಾಮವನ್ನು ಮಾಡಿ. ಓಂ ಭೂಃ ಓಂ ಭುವಃ ಓಂ ಸುವಃ ಓಂ ಮಹ ಓಂ ಜನ ಓಂ ತಪ ಓಂ ಸತ್ಯಂ ಓಂ ತತ್ಸವಿತವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಈಗ ಸಂಕಲ್ಪವನ್ನು ಮಾಡಿ. ಶ್ರೀ ವೈಷ್ಣವ ಸಂಕಲ್ಪ.
ಮಾನ್ ವೆಂಕಟನಾಥಾರ್ಯಃ ಕವಿತಾರ್ಕಿಕ ಕೇಸರಿ ವೇದಾಂತಾಚಾರ್ಯೋ ವರ್ಯೋ ಮೇ ಸನ್ನಿಧತ್ತಾಂ ಸದಾ ಹೃದಿ. ಗುರುಭ್ಯಃ ತದ್ಗುರುಭ್ಯಶ್ಚ ನಮೋ ವಾಕ ಮದೀಮಹೇ ವೃಣೀಮಹೇ ಚ ತದ್ರಾದ್ಯೌ ದಂಪತಿ ಜಗದಾಂಪತಿ. ಸ್ವಶೇಷ ಭೂತೆ ಭೂತೇನ ಮಯಾ ಸ್ವೇಹೈ ಸರ್ವಪರಿಚಿತೈಃ ವಿಧಾತುಂ ಪ್ರೀತಮಾತ್ಮಾನಂ ದೇವಃ ಪ್ರಕ್ರಮತೆ ಸ್ವಯಂ. ಶುಕ್ಲಾಂ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯ ದ್ವಿರದ ವಕ್ತ್ರಾದ್ಯಾಃ ಪಾರಿಷದ್ಯಾಃ ಪರಶತಂ ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಷೇನಂ ತಮಾಶ್ರಯೇ.
ಹರಿರೋಂ ತತ್ಸತ್. ಶ್ರೀ ಗೋವಿಂದ ಗೋವಿಂದ ಗೋವಿಂದ. ಅದ್ಯ ಶ್ರೀ ಭಗವತಃ ಮಹಾಪುರುಷಸ್ಯ ವಿಷ್ಣು ಪ್ರಾಜ್ಞೆಯ ಪ್ರವರ್ತಮಾನಸ್ಯ ಪ್ರವರ್ತಮಾನಸ್ಯ ಅದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಶ್ರೀ ಶ್ವೇತ ವರಾಹಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಭಾರತವರ್ಷೆ ಭರತಖಂಡೆ ಶಕಾಬ್ದೆ ಮೇರೋಃ ದಕ್ಷಿಣೆ ಪಾರ್ಶ್ವೆ ಅಸ್ಮಿನ್ ವರ್ತಮಾನೆ ವ್ಯಾವಹಾರಿಕೆ ಪ್ರಭವಾದಿ ಷಷ್ಠಿ ಸಂವತ್ಸರಾಣಾಂ ಮಧ್ಯೆ ಕ್ರೋಧಿ ಸಂವತ್ಸರೆ ದಕ್ಷಿಣಾಯನೆ ವರ್ಷ ಋತೌ ಶ್ರಾವಣಮಾಸೆ ಶುಕ್ಲಪಕ್ಷೆ ಪೂರ್ಣಿಮಾತಿಥೌ ಸೋಮವಾಸರಯುಕ್ತಾಯಾಂ ಶ್ರವಣನಕ್ಷತ್ರಯುಕ್ತಾಯಾಂ ಶ್ರೀ ಶುಭಯೋಗ ಶುಭಕರಣ ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಂ ಅಸ್ಯಾಂ ಶುಭತಿಥೌ ಶ್ರೀ ಭಗವದಾಜ್ಞೆಯ ಭಗವತ್ ಕೈಂಕರ್ಯರೂಪಂ ಶ್ರೀಮನ್ನಾರಾಯಣ ಪ್ರೀತ್ಯರ್ಥಂ ಶ್ರೌತ ಸ್ಮಾರ್ತ ನಿತ್ಯ ಕರ್ಮಾನುಷ್ಠಾನ ಯೋಗ್ಯತಾ ಸಿದ್ಧ್ಯರ್ಥಂ ಯಜ್ಞೋಪವೀತಧಾರಣಂ ಕರಿಷ್ಯೆ.
ಒಂದು ಜನ ಹಿಡಿದುಕೊಳ್ಳಿ.
ಯಜ್ಞೋಪವೀತಧಾರಣ ಮಂತ್ರಸ್ಯ ಬ್ರಹ್ಮ ಋಷಿಃ ತ್ರಿಷ್ಟುಪ್ ಛಂದಃ ವೇದಾಸ್ತ್ರೋ ಯೋ ದೇವತಾ ಯಜ್ಞೋಪವೀತಧಾರಣೆ ವಿನಿಯೋಗಃ. ಯಜ್ಞೋಪವೀತಂ ಪರಮಂ ಪವಿತ್ರಂ ಪ್ರಜಾಪತೇಃ ಯತ್ಸಹಜಂ ಪುರಸ್ತಾತ್ ಆಯುಷ್ಯಮಗ್ರ್ಯಂ ಪ್ರತಿಮಂಚ ಶುಭ್ರಂ ಯಜ್ಞೋಪವೀತಂ ಬಲಮಸ್ತು ತೇಜಃ.
ಈ ಮಂತ್ರ ಹೇಳಿದ ತಕ್ಷಣ ನೀವು ನಿಮ್ಮ ಬಲಗಡೆಗೆ ಯಜ್ಞೋಪವೀತ ಧಾರಣೆಯನ್ನು ಧರಿಸಿಕೊಳ್ಳಿ. ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ, ಓಂ ಕೇಶವಾಯ ನಮಃ, ನಾರಾಯಣಾಯ ನಮಃ, ಮಾಧವಾಯ ನಮಃ, ಗೋವಿಂದಾಯ ನಮಃ, ವಿಷ್ಣುವಾಯ ನಮಃ, ಮಧುಸೂದಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಋಷಿಕೇಶಾಯ ನಮಃ, ಪದ್ಮನಾಭ ದಾಮೋದರಾಯ ನಮಃ. ಈಗ ಪ್ರಾಣಾಯಾಮ. ಓಂ ಭೂಃ ಓಂ ಭುವ ಓಂ ಸೋಹ ಓಂ ಮಹ ಓಂ ಜನ ಓಂ ತಪಃ ಓಂ ಸತ್ಯಂ ಓಂ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧಿಯೋ ಯೋ ನ ಪ್ರಚೋದಯಾತ್. ನಿಮಗೆ ಮದುವೆಯಾಗಿದ್ದರೆ ಎರಡನೇ ಜನಿವಾರವನ್ನು ಹಾಕಿಕೊಳ್ಳಿ. ಈಗ ಆಚಮನ ಒಮ್ಮೆ ಪ್ರಾಣಾಯಾಮವನ್ನು ಮಾಡಿ ನಂತರ ಎರಡನೇ ಜನಿವಾರ ಹಾಕಿಕೊಳ್ಳುವ ಮಂತ್ರವನ್ನು ಹೇಳಿ. ಇದಕ್ಕೆ ಗೃಹಸ್ಥಾಶ್ರಮದ ಜನಿವಾರವೆಂದು ಹೇಳುತ್ತಾರೆ.
ಭಗವದಾಜ್ಞೆಯ ಭಗವಂತ ಕೈಕರೂಪಂ ಶ್ರೀಮನ್ನಾರಾಯಣ ಪ್ರೀತ್ಯರ್ಥಂ ಗೃಹಸ್ಥಾಶ್ರಮಾಂಗಂ ದ್ವಿತೀಯ ಯಜ್ಞೋಪವೀತಧಾರಣಂ ಕರಿಷ್ಯೆ. ಯಜ್ಞೋಪವೀತಧಾರಣ ಮಂತ್ರಸ್ಯ ಬ್ರಹ್ಮ ಋಷಿಃ ತ್ರಿಷ್ಟುಪ್ ಛಂದಃ ವೇದಾಸ್ತ್ರಯೋ ದೇವತಾಃ ಯಜ್ಞೋಪವೀತಧಾರಣೆ ವಿನಿಯೋಗಃ. ಯಜ್ಞೋಪವೀತಂ ಪರಮಪವಿತ್ರಂ ಪ್ರಜಾಪತೇಃ ಯತ್ಸಹಜಂ ಪುರಸ್ತಾತ್ ಆಯುಷ್ಯಮಗ್ರಂ ಪ್ರತಿಮಂಚ ಶುಭ್ರಂ ಯಜ್ಞೋಪವೀತಂ ಬಲಮಸ್ತು ತೇಜಃ.
ಜನಿವಾರವನ್ನು ನಿಮ್ಮ ಹಳೆಯ ಜನಿವಾರ ಮತ್ತು ಹೊಸ ಜನಿವಾರದ ನಾಲ್ಕು ಗಂಟುಗಳನ್ನು ಸೇರಿಸಿಕೊಂಡು ಕಾಂಡಂ ತರ್ಪಯಾಮಿ ಮಾಡಲು ಸಿದ್ಧರಾಗಬೇಕು. ಹೂವಿನ ಹಾರದಂತೆ ಹಾಕಿಕೊಳ್ಳಿ ಹಾಕಿಕೊಳ್ಳಬೇಕು. ಮಂತ್ರವನ್ನು ನಿಧಾನವಾಗಿ ಹೇಳುತ್ತೇವೆ, ಹಾಗೆ ಮಾಡಿ. ತಾಯಿಯವರು ಇಲ್ಲದೆ ಇರುವರು ಎಳ್ಳು ಮತ್ತು ಅಕ್ಕಿಯನ್ನು ಸೇರಿಸಿ ತರ್ಪಣವನ್ನು ಬಿಡಬೇಕು. ತಂದೆಯಾಗಲಿ ತಾಯಿಯಾಗಲಿ ಇದ್ದರೆ ಅವರು ಬರೀ ಅಕ್ಕಿ ಅಂದರೆ ಅಕ್ಷತೆಯನ್ನು ಬಿಡಬೇಕು. ಕಾಂಡಂ ತರ್ಪಯಾಮಿ. ಈಗ ಕಾಂಡಂ ತರ್ಪಯಾಮಿಯನ್ನು ಮಾಡಲು ಇವರು ಸಿದ್ಧರಾಗಿದ್ದಾರೆ.
ಪ್ರಜಾಪತಿ ಕಾಂಡಋಷಿಂ ತರ್ಪಯಾಮಿ ತರ್ಪಯಾಮಿ ತರ್ಪಯಾಮಿ. ಸೋಮಂ ಕಾಂಡಋಷಿಂ ತರ್ಪಯಾಮಿ ತರ್ಪಯಾಮಿ ತರ್ಪಯಾಮಿ. ಅಗ್ನಿಂ ಕಾಂಡಋಷಿಂ ತರ್ಪಯಾಮಿ ತರ್ಪಯಾಮಿ ತರ್ಪಯಾಮಿ. ವಿಶ್ವಾನ್ ದೇವಾನ್ ಕಾಂಡಋಷಿಂ ತರ್ಪಯಾಮಿ ತರ್ಪಯಾಮಿ ತರ್ಪಯಾಮಿ. ಸ್ವಾಮಿತೀರ್ದೇವತಾ ಉಪನಿಷತ್ ತರ್ಪಯಾಮಿ ತರ್ಪಯಾಮಿ ತರ್ಪಯಾಮಿ. ಯಾಜ್ಞಿರ್ದೇವತಾ ಉಪನಿಷತಃ ತರ್ಪಯಾಮಿ ತರ್ಪಯಾಮಿ ತರ್ಪಯಾಮಿ. ವಾರುಣೀರ್ದೇವತಾ ಉಪನಿಷತಃ ತರ್ಪಯಾಮಿ ತರ್ಪಯಾಮಿ ತರ್ಪಯಾಮಿ. ಬ್ರಹ್ಮಾಣಂ ಸ್ವಯಂ ಓಂ ತರ್ಪಯಾಮಿ ತರ್ಪಯಾಮಿ ತರ್ಪಯಾಮಿ. ಸದಸಸ್ವತಿಂ ತರ್ಪಯಾಮಿ ತರ್ಪಯಾಮಿ ತರ್ಪಯಾಮಿ.
ತರ್ಪಯಾಮಿ ಬಿಡುವಾಗ ಒಳಮುಖವಾಗಿ ಬಿಟ್ಟುಕೊಳ್ಳಬೇಕು. ತರ್ಪಯಾಮಿ ಆದ ತಕ್ಷಣ ಎರಡು ಆಚಮನವನ್ನು ಮಾಡಬೇಕು.
ಮಂತ್ರಹೀನಂ ಕ್ರಿಯಾಹೀ
ಈಗ ಹಳೆಯ ಜನಿವಾರವನ್ನು ತೆಗೆಯಬೇಕಾದರೆ ಯಜ್ಞೋಪವೀತ ಮಂತ್ರವನ್ನು ಹೇಳಬೇಕು. ತೆಗೆಯಬೇಕಾದರೆ ಈ ಮಂತ್ರವನ್ನು ಹೇಳಬೇಕು.
ಉಪವೀತಂ ಭಿನ್ನತಂತುಂ ಜೀರ್ಣಂ ಕಶ್ಮಲದೂಷಿತಂ ವಿಸೃಜಾಮಿ ಹರೇ ಬ್ರಹ್ಮನ್ ವರ್ಚೋ ದೀರ್ಘಾಯುರಸ್ತಮೇ.
ಈಗ ಹಳೆ ಎರಡು ಆಚಮನವನ್ನು ಮಾಡಬೇಕು.
ಮಂತ್ರಹೀನಂ ಕ್ರಿಯಾಹೀನಂ ಭಕ್ತಿಹೀನಂ ಜನಾರ್ದನ ಯತ್ಕೃತಂತು ಮಯಾ ದೇವ ಪರಿಪೂರ್ಣಂ ತದಸ್ತುತೇ. ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತೆ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.
ನಿಮಗೆ ಹಿರಿಯರಿದ್ದರೆ ಅವರಿಗೆ ಫಲತಾಂಬೂಲವನ್ನು ಕೊಟ್ಟು ನಮಸ್ಕಾರ ಮಾಡಿ. ಆಕಸ್ಮಿಕವಾಗಿ ಅವರು ಇಲ್ಲ ಎಂದರೆ ಮನೆಯಲ್ಲಿ ತಂದೆ ತಾಯಿ ಇದ್ದರೆ ಅವರಿಗೆ ಆಶೀರ್ವಾದ, ಅವರಿಗೆ ನಮಸ್ಕಾರ ಮಾಡಿ, ಆಶೀರ್ವಾದ ಮಾಡಿ. ದೇವರು ನಿಮಗೆ ಎಲ್ಲರಿಗೂ ಒಳ್ಳೆಯದನ್ನುಂಟು ಮಾಡಲಿ ಎಂದು ನಾವು ಈ ಮೂಲಕ ಪ್ರಾರ್ಥಿಸುತ್ತೇವೆ. ಧನ್ಯವಾದಗಳು. ಅಥವಾ ಗೃಹಸ್ಥರಾಗಲಿ, ಇವರು ಯಜ್ಞೋಪವೀತ ಧಾರಣೆಯನ್ನು ಮಾಡಿದ ಮೇಲೆ ಆ ಭಾಗವತರು ಯಾರೇ ಆಗಲಿ ಅವರಿಗೆ ತಾಂಬೂಲವನ್ನು ಕೊಟ್ಟು ನಮಸ್ಕರಿಸಬೇಕು. ಅವರಿಂದ ಆಶೀರ್ವಾದವನ್ನು, ದೀರ್ಘಾಯುಷ್ಯು ಮತ್ತು ವಿದ್ಯೆ, ಆರೋಗ್ಯ ಎಲ್ಲವನ್ನು ಪಡೆದುಕೊಳ್ಳಲಿ ಎಂಬುದಾಗಿ ಪ್ರಾರ್ಥಿಸುತ್ತಾ, ಸದಾಕಾಲ ಭಗವಂತ ಇವರಿಗೆ ಆಯುಸ್ಸು ಆರೋಗ್ಯವನ್ನು ಕೊಡಲಿ ಎಂದು ನಾವು ಪ್ರಾರ್ಥಿಸುತ್ತೇವೆ. ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ. ಶ್ರೀಮತೇ ರಾಮಾನುಜಾಯ ನಮಃ, ಶ್ರೀಮತೇ ರಾಮಾನುಜಾಯ ನಮಃ, ಶ್ರೀಮತೇ ರಾಮಾನುಜಾಯ ನಮಃ.
ಆರನೇ ದಿನ ಬೆಳಗ್ಗೆ ಸಂಧ್ಯಾವಂದನೆಯನ್ನು ಮಾಡಿ ಎರಡು ಆಚರಣೆಯನ್ನು ಮಾಡಿ ಗಾಯತ್ರಿ ಜಪವನ್ನು ಮಾಡಬೇಕು. ಇಪ್ಪತ್ತೆಂಟು ಅಥವಾ ನೂರೆಂಟು ಅಥವಾ ಸಾವಿರದ ಎಂಟು ಗಾಯತ್ರಿ ಜಪ ಮಾಡಿದರೆ ಒಳ್ಳೆಯದು, ಮಾಡಬೇಕು. ಆರನೇ ದಿನ ಬೆಳಗ್ಗೆ ಹಿಂದಿನ ರೀತಿ ಹೇಳಿದ ಸಂಕಲ್ಪವನ್ನು ಮಾಡಬೇಕು. ಆ ಸಂಕಲ್ಪದಲ್ಲಿ ತಿಥಿ, ನಕ್ಷತ್ರ, ಪಕ್ಷಗಳನ್ನು ಚೇಂಜ್ ಮಾಡಬೇಕು. ಓಂ ಭೂರ್ಭುವಸ್ವಃ ತತ್ಸವಿತುವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಓಂ ಭೂರ್ಭುವಸ್ವಃ ತತ್ಸವಿತುವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಓಂ ಭೂರ್ಭುವಸ್ವಃ ತತ್ಸವಿತುವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಚಾರಾಪದೇಶೇನ ಕೃತಾನ ಹರರ್ಮಯ ಅಪಚಾರಾನಿಮಾನ್ ಸರ್ವಾನ್ ಕ್ಷಮಸ್ವ ಪುರುಷೋತ್ತಮ.
ಓಂ ಶ್ರೀ ಕೃಷ್ಣಾರ್ಪಣಮಸ್ತು. ಇಲ್ಲಿಗೆ ನಿಮ್ಮ ಉಪಕರ್ಮದ ಕಾರ್ಯಕ್ರಮವನ್ನು ಎಲ್ಲ ಮುಗಿಸಿದ್ದೇವೆ. ನೀವು ಮುಗಿಸಿದ್ದೀರಿ ಎಂದು ನಾವು ತಿಳಿದಿದ್ದೇವೆ. ನಿಮಗೆ ಅಂತ ಅನಂತ ಅನಂತ ಧನ್ಯವಾದಗಳು H N Keshavan Hulikal YouTube channel ಕಡೆಯಿಂದ. ತಪ್ಪಿದ್ದಲ್ಲಿ ಕ್ಷಮಿಸಿ ತಿದ್ದುಕೊಳ್ಳಿ.